ಹಲೋ ಹಾಲ್ ನಮಸ್ಕಾರ ಎಲ್ರಿಗೂ. ಇವತ್ತು ಗುರುವಾರ, ಸೊ ಚಿಲ್ಡ್ರನ್ಸ್ ಡೇ ಸ್ಪೆಷಲ್. ಸಾಯಂಕಾಲ ನಮ್ಮ ಮನೇಲಿ ಪೂಜೆ ಇತ್ತು. ಅಂದರೆ ನಮ್ಮ ಊರಲ್ಲಿ ನಾವಿರೋ ಏರಿಯಾದಲ್ಲಿರೋ ಅಂಥ ಆಂಜನೇಯ ಸ್ವಾಮಿಗೆ ಕಾರ್ತಿಕ ಮಾಸದಲ್ಲಿ ಡೈಲಿ ಒಬ್ಬೊಬ್ಬರು ಪ್ರಸಾದ ಮಾಡಿಸ್ತಾರೆ, ಪೂಜೆ ಮಾಡಿ ಪ್ರಸಾದ ಮಾಡ್ತಾರೆ. ಸೊ ಹಾಗಾಗಿ ಇವತ್ತು ನಮ್ಮದಿರೋದ್ರಿಂದ ನಮ್ಮ ಮನೇಲಿ ಪೂಜೆಗೆಲ್ಲ ತಯಾರಿ ಮಾಡ್ತಾಯಿದ್ವಿ. ಹಾಗೆ ಪ್ರಸಾದಕ್ಕೆ ಅಂತ ನಾನಿಲ್ಲಿ ಕಡಲೆಕಾಳು ಉಸ್ಲಿ ಮಾಡ್ತಾಯಿದ್ದೀನಿ. ಸೊ ಕಡಲೆಕಾಳು ಉಸ್ಲಿ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಕಡಲೆಕಾಳು ಉಸ್ಲಿ ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೆ. ನಾನು ಲಾಸ್ಟ್ ಇಯರ್ ಬಂದು ಅವಲಕ್ಕಿ ಮಾಡಿದ್ವಿ. ಸೊ ಈ ವರ್ಷ ಕಡಲೆಕಾಳು ಉಸ್ಲಿ ಮಾಡೋಣ ಅಂದ್ಕೊಂಡು ರೆಡಿ ಮಾಡಿದ್ದೀನಿ.
ಚೂರು ದೂರಕ್ಕೆ ಕೈಲಾಗ್ತದೆ.
ಕಡಲೆಕಾಳು ಉಸ್ಲಿನ ನಾನಿಲ್ಲಿ ಒಂದು ಮೂರು ಕೆ ಜಿಯಷ್ಟು ಹಾಕಿದ್ದೀನಿ. ಸೊ ಮೂರು ಕೆ ಜಿ ಕಡಲೆಕಾಳಿಗೆ ಸ್ವಲ್ಪ ಒಂದೆರಡು ಒಂದು ಹತ್ತು ಗಂಟೆಗೆ ನೆನೆಸಿ ಸಾಯಂಕಾಲ ಒಂದು ನಾಲ್ಕು ಗಂಟೆವರೆಗೂ ಚೆನ್ನಾಗಿ ನೆನೆಸಿದೆ ತೊಳೆದು. ಸೊ ನೆಂದಿದ್ದಾದಮೇಲೆ ನಾನಿಲ್ಲಿ ಬೇಯಿಸ್ಕೊಂಡಿದ್ದೀನಿ ಕುಕ್ಕರಲ್ಲಿ.
ನಾನೇ ಹೆಚ್ಕೊಂಡು ಇರೋದು, ನಿಮ್ಮ ಅಜ್ಜಿ ಕಳಿಸಿ ನೀವು ಅಂತ.
ಎರಡು ವಿಸಲ್ ಹಾಕ್ಸಿರೋದ್ರಿಂದ ಸೊ ನೀಟಾಗಿ ಬೆಂದಿದೆ ಚೆನ್ನಾಗಿ.
ಆಮೇಲೆ ನಾನು ರಿಪೋರ್ಟ್ ಮಾಡಬೇಕು, ದೇವಸ್ಥಾನಕ್ಕೆ ಬರಲ್ಲ ಅಂದ್ರೆ ಮತ್ತೆ ಒಂದು ಕತೆ ನಾನು.
ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೋಬೇಕು.
ಹ್ಞೂ.
ಸೊ ಹಾಗಾಗಿ ಉಪ್ಪಾಕಿ ಬೇಯಿಸಿದ್ದೆ, ಎರಡು ವಿಸಲ್ಗೆ ಚೆನ್ನಾಗಿ ಬೇಯಿತು. ಅದಾದಮೇಲೆ ನಾನಿಲ್ಲಿ ಈರುಳ್ಳಿ ಮತ್ತು ಸಾಸಿವೆ ಇದು ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಇಲ್ಲಿ ನಾನು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿಲ್ಲ, ರುಬ್ಬಿ ಹಾಕಿರುವಂಥದ್ದು ಒಗ್ಗರಣೆ ಒಳಗಡೆ. ಸೊ ಅದಾದಮೇಲೆ ಹಸಿ ತೆಂಗಿನಕಾಯಿ ಒಂದು ಎರಡು ಭಾಗದಷ್ಟು ಹಾಕಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಗೊಜ್ಜು ಮಾಡಿಕೊಂಡು ಇದ್ರೊಳಗಡೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ಸೆಕೆಂಡ್ ನಾನು ಕುಕ್ ಏನು ಸ್ಟವ್ ಮೇಲೆ ಇಟ್ಟರೆ ಇದು ಪ್ರಸಾದ ರೆಡಿ ಆಗುತ್ತೆ.
ಚೂರು ಹಿಂದೆ ಹಿಂದೆಯಿಂದ ಇಡಿ.
ಸೊ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಅಷ್ಟೇ. ನಾವು ಕಾಳು ಬೇಯುವಾಗಲೇ ಉಪ್ಪು ಹಾಕೋದ್ರಿಂದ ಪ್ರತಿಯೊಂದು ಕಾಳಿಗೂ ಉಪ್ಪು ಹಿಡ್ದಿರುತ್ತೆ, ಅಂದರೆ ಉಪ್ಪು ಚೆನ್ನಾಗಿ ಹಿಡಿದಿರುತ್ತೆ. ಸೊ ಹಾಗಾಗಿ ಕಾಳು ಈ ಥರ ಏನೇ ಉಸ್ಲಿ ಮಾಡಲಿ ಬೇಯಿಸುವಾಗಲೇ ಉಪ್ಪು ಹಾಕಬೇಕು. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಮಿಕ್ಸ್ ಮಾಡೋಕ್ಕಾಗ್ತಾಯಿಲ್ಲ ಜಾಸ್ತಿ ಇರೋದ್ರಿಂದ, ಅದಕ್ಕೆ ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನೂ ಸಿಕ್ಸ್ ತರ್ಟಿ ಆಗ್ತಾ ಬಂತು, ನಮಗೆ ಏಳು ಗಂಟೆಗೆ ಹೋಗಬೇಕು. ಸೊ ಇನ್ನೂ ನಮ್ಮ ದಯ ಬಂದಿಲ್ಲ, ಡ್ಯೂಟಿಯಿಂದ ಬಂದಮೇಲೆ ರೆಡಿಯಾಗಿ ಹೋಗೋಣ ಅಂತ. ಫೈನಲಿ ಪ್ರಸಾದ ರೆಡಿ ಆಯಿತು. ಸೊ ಇನ್ನು ನಾವು ರೆಡಿ ಆಗಬೇಕು. ಸಾಯಂಕಾಲ ಬೇರೆ ತುಂಬ ಮಳೆ ಬರೋ ಥರ ಇದೆ, ಬೆಳಗ್ಗೆಯಿಂದ ಎರಡು ಸಲ ಮಳೆ ಬಂದಿದೆ.
ಸಾಕಾ?
ನೋಡಬೇಕು, ನಾವು ದೇವಸ್ಥಾನಕ್ಕೆ ಹೋಗೋಷ್ಟು ಬರದೇ ಹೋದರೆ ಸಾಕು.
ಸೊ ಪ್ರಸಾದ ಎಲ್ಲ ಮಾಡಿ ಮುಗಿಸಿ ಇವಾಗ ದೇವಸ್ಥಾನಕ್ಕೆ ಹೋಗಬೇಕು ಏಳು ಗಂಟೆಗೆ. ಸೊ ಪುರೋಹಿತರು ಏಳು ಗಂಟೆ ಮೇಲೆ ಬನ್ನಿ ಅಂತ ಹೇಳಿದ್ದಾರೆ. ರೆಡಿಯಾಗಿ ಕೂತಿದ್ದೀವಿ. ಇನ್ನು ನಮ್ಮ ಹಸ್ಬೆಂಡು ರೆಡಿ ಆಗಬೇಕು. ನಮ್ಮ ದಯ ಇವಾಗ ಡ್ಯೂಟಿಯಿಂದ ಬಂದು ರೆಡಿಯಾಗಿ ಹೋಗಿದ್ದಾರೆ ಫ್ರೆಶ್ ಅಪ್ ಆಗೋಕ್ಕೆ. ನಮ್ಮ ಮಿಷ್ಟಿ ಬಂದು ಇಲ್ಲಿ ನೋಡಿ, ಇವತ್ತು ಹ್ಯಾಪಿ ಚಿಲ್ಡ್ರನ್ಸ್ ಡೇ ಬೇರೆ, ಸ್ಕೂಲಲ್ಲಿ ಇವತ್ತು ಕಲರ್ ಡ್ರೆಸ್ ಮಾಡಿದರು. ಸೊ ಹಾಗಾಗಿ ಕಲರ್ ಏನು ಚಿಲ್ಡ್ರನ್ಸ್ ಡೇ ದಿನವೇ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತಾ ಇದ್ದೀವಿ, ಅದೊಂಥರ ಖುಷಿ. ಇಲ್ಲಿ ನೋಡಿ ನನ್ನ ಮಗನ ನೋಡಿ.
ಹಾಯ್ ಮಾಡು, ಹಾಯ್ ಹೇಳು, Hi, hello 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 viewers. ನೋಡಿ ನನ್ನ ಮಗ ಇಷ್ಟು ವೀವರ್ಸ್ ಅನ್ನೋಕ್ಕೆ ವಿ ವಿ ಬಿ ಅಂತ ಇದ್ದಾನೆ. ಸೊ ನೆಕ್ಸ್ಟ್ ಇನ್ನೇನು ಇನ್ನೊಂದು ಕಾಲು ಗಂಟೆ ದೇವಸ್ಥಾನಕ್ಕೆ ಹೊರಡ್ತೀವಿ. ಇವತ್ತು ನಮ್ಮೂರ ದೇವಸ್ಥಾನ ಹೇಗಿದೆ ಅನ್ನೋದನ್ನು ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ.
ನಾನಿಲ್ಲಿ ಪೂಜೆಗೆ ಅಂತ ಹೂವು ಮತ್ತು ಹಣ್ಣು ಕಾಯಿ ವೀಳ್ಯದೆಲೆ ಅಡಿಕೆ ಹೀಗೆ ಪೂಜೆ ಸಾಮಾನು ತಗೊಂಡು ರೆಡಿಯಾಗಿದ್ದೀವಿ. ಸೊ ಮಳೆ ಬೇರೆ ಬರ್ತಾಯಿದೆ, ನಾವು ದೇವಸ್ಥಾನಕ್ಕೆ ಹೋಗ್ಬೇಕಂದಾಗಲೇ ಸೊ ಫೈನಲಿ ದೇವಸ್ಥಾನಕ್ಕೆ ಬಂದ್ವಿ. ಜನನೇ ಇಲ್ಲ, ಯಾಕೆ ಅಂದರೆ ತುಂಬ ಮಳೆ ಬರ್ತಾಯಿದೆ ಹಾಗಾಗಿ. ಸೊ ದೇವ್ರ ದರ್ಶನ ಕೂಡ ಆಯಿತು, ಪೂಜೆ ಕೂಡ ಆಯಿತು. ಮಿಷ್ಟಿ ಪ್ರಸಾದ ಕೊಡ್ತಿದ್ದಾರೆ ನೋಡಿ. ಇವರು ನಮ್ಮನೆ ಫ್ಯಾಮಿಲಿಗೆ ಹೊಸ ಎಂಟ್ರಿ. ಸೊ ನಮ್ಮ ಇದು ನಮ್ಮೂರು ಆಂಜನೇಯ ಟೆಂಪಲ್ಲು. ಸೊ ಜನ ತುಂಬ ಕಡಿಮೆ ಇದ್ದಾರೆ, ಯಾಕೆ ಅಂದರೆ ತುಂಬ ಮಳೆ ಆಚೆ. ಹಾಗಾಗಿ ಇವರು ರೂಪಕ ನಮ್ಮ ಲಡ್ಡು ನೋಡಿ ಓಡಾಡ್ತಾ ಇದ್ದಾನೆ. ಸೊ ಇವರು ರೇವತಿ ಫ್ಯಾಮಿಲಿ, ರೇವತಿ ಅವ್ರ ಹಸ್ಬೆಂಡು ಗ್ರೀನ್ ಕಲರ್ ಡ್ರೆಸ್ ಹಾಕಿರೋರು ಬಂದು ಅವ್ರ ಸಿಸ್ಟರು ರೇಖಾ ಅಂತ. ಸೊ ಇವರು ನ್ಯೂ ಎಂಟ್ರಿ ನಮ್ಮ ಫ್ಯಾಮಿಲಿಗೆ.
ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಸೊ ತುಂಬಾ ಖುಷಿ ಆಯಿತು. ಹಾಗೆ ಪೂಜೆ ಕೂಡ ಮುಗಿಸ್ಕೊಂಡು ಪ್ರಸಾದ ಅಲ್ಲೇ ಹಂಚಿ ಹಾಗೆ ನಾವು ಕೂಡ ತಿಂದು ಮನೆಗೆ ಬರೋ ಅಷ್ಟೊತ್ತಿಗೆ.
ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.